ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯಚರಣಾರವಿಂದಗಳನ್ನು ಅವರನ್ ಮಂದಿರದಲ್ಲಿ ಸ್ಮರಿಸಿಕೊಂಡು ಜ್ಞಾನದೇವ ಮನೆ ಬೋಲರೇ ಋಗ್ವೇದ ಓಂಕಾರ ಮೂಲ ಶಬ್ದ ಪ್ರಣವಾಚ ವೇದಾಂಚ ಆರಂಭಕರ್ತ ಮಾಜಾ ಪಶು ವಿಧಿ ಉಪನ್ಯಾಸು ಸಾಂಗಪುಡೆ ಅಂತ ಹೇಳಿ ಒಂದು ಒಂದು ಪ್ರಸಂಗ ಬಂತು. ಜ್ಞಾನೇಶ್ವರರು, ನಿವೃತ್ತಿನಾಥ, ಸೋಪಾನದೇವ ಮತ್ತು ಮುಕ್ತಾಬಾಯಿ ಇವರು ನಾಲ್ಕು ಜನ ಒಂದ ತಾಯಿಯ ಮಕ್ಕಳು. ನಿವೃತ್ತಿನಾಥ ಅನ್ನ, ಜ್ಞಾನೇಶ್ವರ ಎರಡನೇದವ, ಸೋಪಾನದೇವ ಮೂರನೇದವ, ಮುಕ್ತಾಬಾಯಿ ನಾಲ್ಕನೆಯವಳು ತಂಗಿ. ಇವರು ಬಾಲಕರಿದ್ದಾಗನ ಇವರ ತಂದೆ ತಾಯಿಗಳಿಬ್ಬರೂ ಸಹಿತ ಇಂದ್ರಾಯಣಿ ನದಿ ಒಳಗೆ ಬಿದ್ದು ತಮ್ಮ ಪ್ರಾಣವನ್ನು ಬಿಟ್ಟಿದ್ದರು. ಸಮಾಜ ಇವರನ್ನು ನಿಂದ ಮಾಡ್ತಿತ್ತು. ಏನಂದ್ರೆ ಇವರು ಸನ್ಯಾಸಿಯ ಮಕ್ಕಳು ಅಂತ ಹೇಳ್ಕಾರ. ತಮ್ಮ ಸಮಾಜದೊಳಗೆ ಇವರನ್ನು ಕರ್ಕೊಲಿಲ್ಲ. ಆವಾಗ ಆ ದೇಹುದೊಳಗಿರುವಂತಹ ಕೆಲವು ಜನ ಹೇಳ್ತಾರೆ ಏನಂದ್ರೆ, ಪೈಠಣಕ್ಕೆ ಹೋಗಿ ಅಲ್ಲಿದ್ದಂತಹ ಧರ್ಮಾಧಿಕಾರಿಯ ಕಡೆಯಿಂದ ಒಂದು ಪ್ರಶಂಸಾ ಪತ್ರ, ಸ್ವೀಕೃತಿ ಪತ್ರವನ್ನು ನೀವು ತೊಗೊಂಡು ಬಂದ್ರೆ ನಿಮ್ಮನ್ನು ನಾವು ಸಮಾಜದೊಳಗೆ ಕರ್ಕೋತೀವಿ ಅಂತ ಹೇಳಿದರು. ಆವಾಗ ಇವರು ನಾಲ್ಕು ಜನ ಕೂಡಿ ಆಳಂದಿಯಿಂದ ನೇರವಾಗಿ ಪೈಠಣಕ್ಕೆ ಬರ್ತಾರೆ. ಪೈಠಣದಲ್ಲಿ ಧರ್ಮಾಧಿಕಾರಿ ಸಭೆ ನಡೆದಿತ್ತು. ಆವಾಗ ಇವರು ನಾಲ್ಕು ಜನ ಹೋಗಿ ನಮ್ಮನ್ನು ಸಮಾಜದೊಳಗೆ ಸ್ವೀಕಾರ ಮಾಡಬೇಕು, ನಮ್ಮದೇನು ತಪ್ಪಿಲ್ಲ, ನಮ್ಮ ತಂದೆ ಮೊದಲು ಸನ್ಯಾಸಿ ಇದ್ದ, ಆದರೆ ಮುಂದೆ ಗುರುಗಳು ಸ್ವತಃ ಅವನನ್ನು ಸನ್ಯಾಸತ್ವದಿಂದ ಮುಕ್ತಗೊಳಿಸಿ ನೀನು ಸಂಸಾರವನ್ನು ಮಾಡಬೇಕಂತ ಹೇಳ್ಕಾರ ನಮ್ಮ ತಾಯಿ ಜೊತೆ ಕಳಿಸಿಕೊಟ್ಟಿದ್ರು. ಅದಕ್ಕಾಗಿ ನಾವು ಸನ್ಯಾಸಿಗಳ ಮಕ್ಕಳಲ್ಲ, ಸಂಸಾರಸ್ಥರ ಮಕ್ಕಳನ್ನ ಅಂತ ಹೇಳ್ಕಾರ ಅಲ್ಲಿ ನಿವೇದನೆ ಮಾಡ್ತಾರೆ. ಆದ್ರೂ ಸಹಿತ ಅಲ್ಲಿದ್ದಂಥ ಅನೇಕ ಕುಹಕಿಗಳು ಈ ನಾಲ್ಕು ಜನರಿಗೆ ಚುಚ್ಚು ಮಾತುಗಳನ್ನು ಆಡ್ತಾರೆ. ಆವಾಗ ಜ್ಞಾನೇಶ್ವರರು ಹೇಳ್ತಾರೆ ಏನಂದ್ರೆ, ವೇದವನ್ನು ಅಧ್ಯಯನ ಮಾಡಲಿಕ್ಕೆ, ಮಂತ್ರಗಳನ್ನು ಪಠಿಸಲಿಕ್ಕೆ ಜಗತ್ತಿನೊಳಗಿರುವಂಥ ಪ್ರತಿಯೊಂದು ಜೀವಕ್ಕೂ ಅಧಿಕಾರ ಐತಿ.
ಅದ ಜಾತಿ ಒಳಗೆ ಹುಟ್ಟಿದವರು, ಅದ ಧರ್ಮದೊಳಗೆ ಹುಟ್ಟಿದವರನ್ನ ಈ ವೇದಗಳನ್ನು ಪಠಿಸ್ಬೇಕನ್ನುವ ನಿರ್ಬಂಧಗಳಿಲ್ಲ ಅಂಥೇಳಿ ಹದಿನಾಲ್ಕು ವರ್ಷದ ಜ್ಞಾನೇಶ್ವರರು ಆ ಪೈಠಣದ ಧರ್ಮಸಭೆಯಲ್ಲಿ ಸಾರಿ ಹೇಳ್ತಾರೆ. ಆವಾಗ ಅಲ್ಲಿದ್ದಂಥವ್ರು ಏನಂದ್ರಂದ್ರೆ, ಎಲ್ಲ ಪ್ರಾಣಿ ಪಶು ಪಕ್ಷಿಗಳಿಗೂ ಸಹಿತ ವೇದಗಳನ್ನು ಓದುವ ಒಂದು ಸಾಮರ್ಥ್ಯ ಐತಿ, ಅರ್ಹತೆ ಐತಿ, ಯಾವ ನಿರ್ಬಂಧ ಇಲ್ಲ ಅಂತ ಹೇಳ್ತೀಯಲ್ಲ, ಬಾ ಅಂಥೇಳಿ ಹೊರಗೆ ಕರ್ಕೊಂಡು ಬಂದರು. ಹೊರಗೆ ಒಂದು ಕ್ವಾನ ಹೊಂಟಿತ್ತು. ಆ ಕ್ವಾನನ್ನು ಕರ್ಕೊಂಬರಕ್ಕೆ ಹಚ್ಚಿದರು. ಕ್ವಾನ ಬಂದು ಅವ್ರ ಮುಂದೆ ನಿಂತು, ಈ ಕೋನನ ಬಾಯಿಂದ ವೇದವನ್ನು ನುಡಿಸ್ಪ ನೋಡುನು ಅಂತ ಹೇಳಿದರು ಜ್ಞಾನೇಶ್ವರರಿಗೆ. ಆವಾಗ ಜ್ಞಾನೇಶ್ವರ ಮಹಾರಾಜರು ಆ ಕೋನವನ್ನು ಕುರಿತು ಹೇಳ್ತಾರೆ, ಜ್ಞಾನದೇವ ಮನೆ ಬೋಲರೇ ಋಗ್ವೇದ, ಓಂಕಾರ ಮೂಲ ಶಬ್ದ ಪ್ರಣವಾಚ, ವೇದಾಂಚ ಆರಂಭಕರ್ತ ಮಾಜಾ ಪಶು ವಿಧಿ ಉಪನ್ಯಾಸು ಸಾಂಗಪುಡಿ ಅಂತ ಹೇಳ್ಕಾರ. ನಾ ಹೇಳಿದಂಗೆ ಋಗ್ವೇದವನ್ನು ಹೇಳುತ್ತಾ ಹೋಗು, ಪ್ರಣವದ ಮೂಲ ಶಬ್ದ ಓಂಕಾರವಾಗಿದೆ, ವೇದದ ಆರಂಭವನ್ನು ಹೇಳಿದ್ದನ್ನು ನೀನು ಮತ್ತೆ ನಿನ್ನ ಬಾಯಿಂದ ಹೇಳು ಅಂತ ಹೇಳಿದಾಗ ಅಲ್ಲಿ ಎದುರಿಗೆ ನಿಂತಹ ಕೋನ ಋಗ್ವೇದವನ್ನು ಪಠನ ಮಾಡಕತ್ತು. ಅದನ್ನು ನೋಡಿದಂತಹ ಅಲ್ಲಿಯ ಎಲ್ಲ ಪಂಡಿತರು, ಪಾಮರರು, ಪೈಠಣದ ಪ್ರಜೆಗಳು ಜ್ಞಾನೇಶ್ವರ ಮಹಾರಾಜರನ್ನು, ಅವರ ಅಣ್ಣ, ಅವರ ತಮ್ಮ, ಅವರ ತಂಗಿಯನ್ನು ಧರ್ಮದೊಳಗೆ ಸ್ವೀಕಾರ ಮಾಡಬೇಕು ಅಂತ ಹೇಳ್ಕಾರ ಸ್ವೀಕೃತಿ ಪತ್ರವನ್ನು ಕೊಟ್ಟು ಕಳಿಸಿದ್ರು ಅಂತ ಹೇಳ್ಕಾರ ಒಂದು ಸುಂದರವಾದ ಘಟನೆ ಬರ್ತೈತಿ. ಅದೇ ಜ್ಞಾನೇಶ್ವರನ ಪ್ರತಿ ಅವತಾರ ಸಿದ್ಧಾರೂಢರು. ಜ್ಞಾನೇಶ್ವರರಿದ್ದಾಗ ಕೋನನ ಮುಖದಿಂದ ವೇದವನ್ನು ನುಡಿಸಿದಂತಹ ಸಿದ್ಧಾರೂಢರು ಜಗತ್ತಿನೊಳಗೆ ಯಾವುದೂ ಅಸಾಧ್ಯವಿಲ್ಲ, ಎಲ್ಲವೂ ಸಾಧ್ಯ ಐತೆ ಅಂತ ಹೇಳ್ಕ್ಯಾರ ಸಾರಲಿಕ್ಕೆ ಮತ್ತು ಸಿದ್ಧಾರೂಢರ ರೂಪದಿಂದ ಭೂಮಿಗೆ ಬಂದಾರ. ಹುಬ್ಬಳ್ಳಿಯಾಗ ಬಂದು ನೆಲೆಸಿದಾರ. ಉಜ್ಜನ್ನವರ ಮನೆಯೊಳಗೆ ಹ ರಾತ್ರಿ ಹೊತ್ತು ಕಳೀತಿದ್ರು. ಮತ್ತು ಹಗಲೆಲ್ಲ ಚಿದ್ಘನಾನಂದ ಸ್ವಾಮಿಯ ಸಮಾಧಿ ಮಂದಿರದ ಹಂತಕ್ಕೆ ಬಂದು ಕುಂಡಿರ್ತಿದ್ರು. ಅಲ್ಲೇ ವೇದ ಉಪನಿಷತ್ತು ಆಗಮಗಳ ಒಂದು ಚರ್ಚೆ ನಡೀತಿತ್ತು. ಮತ್ತು ಸಾಯಂಕಾಲದ ಒಂದು ಚರ್ಚೆ ಮುಗಿಸಿ ಮತ್ತು ರಾತ್ರಿ ಮನೆಗೆ ಬಂದು ಉಜ್ಜನ್ನವ್ರ ಮನೆಯೊಳಗೆ ಮಲ್ಕೊಂಡು, ಉಜ್ಜನ್ನವ್ರ ಮನೆಯೊಳಗನ ಮತ್ತು ಬೆಳಗ್ಗೆ ಕಾಕಡ ಆರತಿ ಮತ್ತು ಆತ್ಮಚಿಂತನೆ ನಡೀತಿತ್ತು. ಹಿಂಗೆ ಕೆಲವು ದಿನಗಳು ಹೋದವು. ಬಯಲ ಅತಿಥಿ ಅನ್ನುವಂತಹ ಪುಣ್ಯಮಯವಾದಂಥ ಕಾದಂಬರಿ ರೂಪದ ಒಂದು ಗ್ರಂಥ. ಇದನ್ನು ಶಾಂತಲಾ ಯೋಗಿ ಶಡ್ರಾವಿಯವರು ಬಹಳ ಸುಂದರವಾಗಿ ರಚಿಸಿದರು. ಇವತ್ತು ಈ Bayala Athiti ಅನ್ನುವ ಪುಸ್ತಕದಲ್ಲಿ ಮೂವತ್ತೆಂಟನೆಯ ಭಾಗವನ್ನು ನಾವೆಲ್ಲರೂ ಸಹಿತ ನೋಡೋದು. ಇಲ್ಲಿ ಒಂದು ವಿಷಯ ಏನಂದ್ರೆ, ಹರ ಮುನಿದರೂ ಗುರು ಕಾಯುವನು ಅಂತ. ಇದರರ್ಥ ದೇವರ ಒಂದು ವೇಳೆ ನಮ್ಮ ಮೇಲೆ ಸಿಟ್ಟಾದ್ರೂ ಸಹಿತ ಗುರು ನಮ್ಮನ್ನು ರಕ್ಷಣೆ ಮಾಡ್ತಾನ. ಗುರು ಅತ್ಯಂತ ಶ್ರೇಷ್ಠನದಾನ. ಗುರು ಅಂದ್ರೆ ನಡೆದಾಡುವ ದೇವರನ ಅಂತ ಹೇಳಕಾರ ತೋರಿಸಿಕೊಟ್ಟಂಥ ಒಂದು ಸುಂದರವಾದ ವಿಷಯವನ್ನು ಇಲ್ಲಿ ಪ್ರಸ್ತಾಪ ಮಾಡ್ತಾರೆ. ಹಳೆ ಹುಬ್ಬಳ್ಳಿಯ ಹಿರಿಯರೆಲ್ಲ ಕೂಡಿ ಗೌರಿ ಹುಣ್ಣಿಮೆಗೆ ಗೌರಿ ಉತ್ಸವವನ್ನು ಒಳ್ಳೆಯ ವಿಜೃಂಭಣೆಯಿಂದ ಆಚರಿಸಬೇಕೆಂದು ನಿರ್ಣಯಿಸಿದರು. ಅವರ ಉತ್ಸಾಹಕ್ಕೆ ತಕ್ಕಂತೆ ಹಣವೂ ಕೂಡಿತು. ಒಂಬತ್ತು ಕಳಸದ ತೇರು ತಯಾರಾಯಿತು. ಗೌರಿಯನ್ನು ಐದು ದಿನ ಕೂಡಿಸಿ ನಿತ್ಯ ವೈಭವದ ಪೂಜೆ ಪ್ರಸಾದ ವಿತರಣೆಯೊಂದಿಗೆ ರಾತ್ರಿ ಗೌರಿಯ ಮುಂದೆ ಗೀಗಿ ಪದ, ನಾಟಕ, ಹಾಡು, ಭಜನೆ ಏರ್ಪಡಿಸಿದ್ದರು. ಜನರಿಗೆಲ್ಲ ಇದು ಕೂಡಿ ಕಲೆಯಿತು. ಒಕ್ಕಟ್ಟಿನಿಂದ ಬಾಳುವ ಸದಾವಕಾಶವನ್ನು ಕಲ್ಪಿಸಿತು. ಐದನೆಯ ದಿನ ಅಂದರೆ ಗೌರಿ ಹುಣ್ಣಿಮೆಯ ದಿನ ರಥದಲ್ಲಿ ದೇವಿಯ ಮೂರ್ತಿಯನ್ನು ಕುಳ್ಳಿರಿಸಿ ರಥ ಎಳೆಯಬೇಕು. ಒಂಬತ್ತು ಕಳಸದ ತೇರು ಕಲಾಕಾರನ ಕೆತ್ತನೆ ಅಲ್ಲಿ ಜೀವ ಕಳೆ ತಂದಿತ್ತು. ತೇರನ್ನು ಹಾಳೆಯ ಪರೆಪರಿ ಕಟ್ಟಿ ಸಿಂಗರಿಸಿದರು. ಸಂಜೆ ನಾಲ್ಕು ಗಂಟೆಗೆ ಎಳೆಯುವುದೆಂದು ನಿಶ್ಚಯವಾಯಿತು. ಹಳೆ ಹುಬ್ಬಳ್ಳಿಯ ಮಕ್ಕಳು, ತರುಣರು, ವೃದ್ಧರು, ಹಿರಿಯರೆಲ್ಲ ಅಲ್ಲಿಯೇ ಸೇರಿದ್ದರು. ಹರಟೆ, ನಗು, ಮಾತುಕತೆ, ವಿಚಾರ ವಿನಿಮಯಗಳಲ್ಲಿ ಅವರೆಲ್ಲ ಮಗ್ನರಾಗಿದ್ದರು. ಮಾತನಾಡುವಾಗ ಒಬ್ಬರ ಮಾತು ಸ್ವಲ್ಪ ಬಿರುಸಾಯಿತು. ಅದು ಸರಿಯೆಂದು ಕೆಲವರು, ತಪ್ಪು ಎಂದು ಕೆಲವರು. ಮಾತಿಗೆ ಮಾತು ಬೆಳೆಯಿತು. ಜಗಳವೇ ಶುರುವಾಯಿತು. ನೋಡು ನೋಡುವಷ್ಟರಲ್ಲಿ ಎರಡು ಬಣಗಳಾದವು. ಜಗಳ ದೀರ್ಘಕ್ಕೆ ಹೋಯಿತು. ಇನ್ನು ಇಂತಹ ಪ್ರಕ್ಷುಬ್ಧ ವಾತಾವರಣದಲ್ಲಿ ಇಲ್ಲಿರುವುದು ಯೋಗ್ಯವಲ್ಲವೆಂದು ಒಂದು ಪಂಗಡದವರು ತಾವು ನಿಂತು ಪ್ರತಿಷ್ಠಾಪಿಸಿದ ದೇವಿಯ ಮೂರ್ತಿಯನ್ನು ತೆಗೆದುಕೊಂಡು ಹೋಗಿಯೇ ಬಿಟ್ಟರು ಅಂಥೇಳಿ ಇಲ್ಲಿ ವಿಷಯವನ್ನು ಆರಂಭ ಮಾಡ್ತಾರೆ. ಹಳೆ ಹುಬ್ಬಳ್ಳಿ ಒಳಗೆ ಗೌರಿ ಹುಣ್ಣಿಮೆಗೆ ಗೌರಿ ರಥವನ್ನು ಮಾಡಬೇಕಂತ ಹೇಳಿ ತಿಳ್ಕೊಂಡು ಎಲ್ಲ ಗುರು ಹಿರಿಯರು ಕೂಡಿ ಒಂದು ಸುಂದರವಾದಂಥ ರಥವನ್ನು ತಯಾರು ಮಾಡಿದರು. ಗೌರಿ ಹುಣ್ಣಿಮೆಯನ್ನು ಬಿಟ್ಟು ಮೊದಲು ನಾಲ್ಕು ದಿವಸ ವಿಶೇಷವಾದಂಥ ಸತ್ಸಂಗ, ಭಜನೆ, ಕೀರ್ತನೆಗಳನ್ನು ಏರ್ಪಾಟು ಮಾಡಿದರು. ಗೌರಿ ಹುಣ್ಣಿಮೆಯ ದಿವಸ ರಥದೊಳಗೆ ಗೌರಿಯ ಮೂರ್ತಿಯನ್ನು ಕುಂಡ್ರಿಸಿ ರಥ ಎಳಿಬೇಕಂಥೇಳಿ ನಿಶ್ಚಯ ಮಾಡಿದರು. ಗೌರಿ ಹುಣ್ಣಿಮೆಯ ದಿವಸ ಸ್ವಲ್ಪ ಏನೋ ಮಾತಿಗೆ ಮಾತು ಹತ್ತಿ ಎರಡು ಪಂಗಡಗಳ ನಡುವೆ ಜಗಳ ನಡೀತು. ಒಂದು ಪಂಗಡದವರು ರಥವನ್ನು ತಯಾರು ಮಾಡಿದರು, ಇನ್ನೊಂದು ಪಂಗಡದವರು ದೇವಿಯ ಮೂರ್ತಿಯನ್ನು ತೊಗೊಂಡು ಬಂದಿದ್ದರು ಅವರು. ಆವಾಗ ಜಗಳ ಅತಿರೇಕಕ್ಕೆ ಹೋಗಿದ್ದಕ್ಕಾಗಿ ದೇವಿಯ ಮೂರ್ತಿಯನ್ನು ತಂದಂತಹ ಪಂಗಡದವರು ತಾವು ತಂದಂತಹ ದೇವಿಯ ಮೂರ್ತಿಯನ್ನು ತೊಗೊಂಡು ಹೋಗಿಬಿಟ್ರು ವಾಪಸ್. ಆವಾಗ ಏನು ಮಾಡ್ಬೇಕಂತೇಳಿ ಯಾರಿಗೂ ತಿಳಿಲಿಲ್ಲ. ಎರಡೂ ಪಂಗಡಗಳನ್ನು ರಾಜಿ ಮಾಡ್ಬೇಕಂಥೇಳಿ ಗುರು ಹಿರಿಯರು ಎಷ್ಟು ಪ್ರಯತ್ನ ಪಟ್ಟರೂ ಸಹಿತ ಅದು ರಾಜಿ ಆಗಲಿಲ್ಲ. ಆವಾಗ ಎಲ್ಲರಿಗೂ ಚಿಂತೆ ಹತ್ತು, ದೇವರಿಲ್ಲದಲೇ ರಥ ಎಳೆಯೋದಾದರೂ ಹೆಂಗೆ, ಇದೆಂಥ ವಿಪರೀತ ಪರಿಸ್ಥಿತಿ ನಮಗೆ ಬಂದು ಒದಗಿತು, ದೇವರಿಲ್ಲದ ರಥ ಎಳೆಯಬಾರ್ದ ಅಂಥೇಳಿ ರಥ ಹಂಗೆ ಬಿಡಾಕೂ ಬರೋದಿಲ್ಲ, ಅದು ಅಪಶಕುನ, ಏನು ಮಾಡೋದು, ಹ್ಯಾಂಗೆ ಮಾಡೋದು ಅಂಥೇಳಿ ಕಾರ ಎಲ್ಲರೂ ಒಬ್ರಿಗೊಬ್ರು ಮುಖ ನೋಡ್ಕೊತ ಸುಮ್ಮನೆ ನಿಂತರು. ಟೈಮ್ ನೋಡಿದ್ರೆ ಮೀರಾಕತ್ತೈತಿ. ಮತ್ತು ಈ ರಥ ಎಳೆಯೋದು ಒಂದೆಳೆ ಹಿಂಗೆ ಮಟ್ಟಕ್ಕೊಂಡಿತ್ತಂದ್ರೆ ಹಳೆ ಹುಬ್ಬಳ್ಳಿಯ ಜನರಿಗೆ ಅಪಮಾನ ಆಗತೈತಿ, ಶುಭ ಅಲ್ಲ. ಇಡೀ ಹುಬ್ಬಳ್ಳಿ ಜನ, ಸುತ್ತಮುತ್ತಲಿನ ಜನ ನಮ್ಮನ್ನು ನೋಡಿ ನಗು ಹಂಗಾಕತಿ ಅಂತ ಹೇಳಿಕಾರ ಎಲ್ಲರೂ ಚಿಂತೆ ಮಾಡಾಕತ್ತಿದ್ರು. ಆವಾಗ ಒಬ್ಬ ಹಿರಿಯರು ಒಂದು ಮಾತು ಹೇಳ್ತಾರೆ, ಅಲ್ಲ ತಮ್ಮಗಳಿರ, ಹಿಂಗೆ ಸುಮ್ಮನೆ ಚಿಂತೆ ಮಾಡ್ಕೊತ ಕೂಡಿರೋದಕ್ಕಿಂತ ಏನಾರ ಬೇರೆ ವಿಚಾರ ಮಾಡಬೇಕು, ಹೊತ್ತು ಮುನುಗಾಕ ಬಂತು ಅಂತ ಹೇಳಿಕಾರ ಒಬ್ಬ ಹಿರಿಯ ಅಂದ. ಏನೂ ಬಗೆಹರಿವಲ್ದು ಬಿಡಪ್ಪ ಕಾಕ, ಏನಾರೇ ದಾರಿ ನೀನ ತೋರಿಸು ಅಂತ ಹೇಳಿಕಾರ ಆ ಹಿರಿಯನಿಗೆ ಅಲ್ಲಿದ್ದಂಥ ಯುವಕ ತರುಣರೆಲ್ಲರೂ ಹೇಳಕತ್ತರು, ನೋಡ್ರಪ್ಪ, ನಾವೊಂದು ವಿಚಾರ ಮಾಡೀನಿ, ಹರ ಮುನಿದರೂ ಗುರು ಕಾಯ್ತಾನಂತ ಅನ್ನೋ ಮಾತು ನೀವೆಲ್ಲ ಕೇಳಿದ್ದೀರೇನ ಅಂತ ಕೇಳಿದ. ಕೇಳ್ದ ಏನೋ ಕಾಕ, ಎಲ್ಲರೂ ಕೇಳಿದೆವಂತಂದರು. ಹಾಂ, ನಮ್ಮ ದೇವಿ ಶಟ್ಕೊಂಡು ಹೋಗಿಬಿಟ್ಳ, ಈಗ ನಮ್ಮನ್ನು ಗುರುನ ಕಾಯ್ಬೇಕು, ಅವನ ನಮ್ಮ ಮಾನ ಮರ್ಯಾದೆ ಉಳಿಸ್ಬೇಕು ಅಂತ ಹೇಳಿಕಾರ ಆ ಹಿರಿಯರು ಅಂದರು. ಆವಾಗ ಅಲ್ಲಿದ್ದಂಥ ಜನ ಅಂದರು, ಅಂಥ ಗುರು ಎಲ್ಲಿದಾನೋ ಯಪ್ಪ ಅಂತಂದರು. ಆವಾಗ ಅದ ಅದಾನಪ್ಪ, ನೀವೆಲ್ಲ ಮನಸ್ಸು ಮಾಡಿದ್ರೆ ಗುಡ್ಡದಂಗೆ ಬಂದಂಥ ಚಿಂತೆ ದೂರ ಆಗ್ತೈತೆ ನೋಡು ಅಂತ ಹಿರಿಯ ಅಂದ.
ಅದೇನು ಹೇಳು ಕಾಕ, ಈಗ ನೀ ನಮಗೆ ದಾರಿ ತೋರಿಸ್ಬೇಕು, ನೀ ಹೆಂಗೆ ಮಾಡಂತಿ ಹಂಗೆ ಮಾಡ್ತೀವಿ, ನೀ ಏನು ಹೇಳ್ತೀವೋ ಅದನ್ನು ಕೇಳ್ತೀವಿ, ನೀ ಏನು ಹೇಳಿದ್ದನ್ನು ಮಾಡೋದು ಒಂದ ನಮ್ಮ ಕೆಲಸ ಅಂತ ಹೇಳ್ಕಾರ ಅಲ್ಲಿದ್ದಂಥವ್ರೆಲ್ಲರೂ ಹೇಳಕತ್ತರು. ಆವಾಗ ನೋಡ್ರಪ್ಪ, ನಿಮಗೆಲ್ಲ ಆ ಸಿದ್ಧಾರೂಢ ಎಂಥವ ಎಂಥ ಮಹಾತ್ಮ ಅನ್ನೋದು ಗೊತ್ತೈತಿ, ಅಂಥ ಸದ್ಗುರು ಇನ್ನೆಲ್ಲೂ ಸಿಗೋಂಗಿಲ್ಲ. ಮತ್ತು ಅವರನ್ನು ಕರ್ಕೊಂಡು ಬಂದು ತೇರಿನೊಳಗೆ ಕೂಡಿಸಿ ಯಾಕೆ ತೇರು ಎಳಿಬಾರದು ಅಂತ ಆ ಹಿರಿಯರಂದರು. ಆದ್ರೆ ಮನುಷ್ಯನ ಕುಂಡ್ರಿಸಿ ಹೆಂಗೆ ತೇರು ಎಳೆಯೋದು ಕಾಕ ಅಂತಂದರು. ದೇವಿಗಂಥೇಳಿ ಮಾಡಿದೆವು ತೇರ, ಅದರೊಳಗೆ ಒಬ್ಬ ಮನುಷ್ಯನ ಹೆಂಗೆ ಕುಂಡ್ರಿಸಿ ತೇರು ಎಳೆಯೋದು ಕಾಕ ಅಂಥೇಳಿ ಕರ್ ಮತ್ತೊಬ್ಬ ಕೇಳಿದ. ಆವಾಗ ಏ ಹುಚ್ಚಪ್ಪ, ಅವ ಮನುಷ್ಯ ಅಂತ ತಿಳಿಬ್ಯಾಡು, ಸಾಕ್ಷಾತ್ ಶಿವನ ಅದಾನವ, ಪರಮಾತ್ಮನ ಅವ. ಮತ್ತು ಆ ಸದ್ಗುರುನಾಥ ಮಾತನಾಡುವ ದೇವರದನಪ್ಪ, ನಿಮಗೆ ಗೊತ್ತಿಲ್ಲ ಅಂತ ಆ ಹಿರಿಯ ಹೇಳಿದ. ಆ ಹಿರಿಯನ ಮಾತಿನಿಂದ ಮೌನ ವ್ಯಾಪಿಸಿತು. ಕೆಲವರ ಮನಸ್ಸು ಒಪ್ಪಿತು, ಕೆಲವರ ಮನಸ್ಸು ಒಪ್ಪಲಿಲ್ಲ. ಕೆಲವು ಮಂದಿ ಸಿದ್ಧಾರೂಢರನ್ನ ನಿಂದ ಮಾಡುವಂಥವರು ಇದ್ದರು. ಅವರು ಇದೇನು ಸರಿ ಇದೇನು ಸರಿ ಅಂತ ಅನ್ನಕತ್ತರು. ಆದ್ರೆ ಹೊತ್ತು ನೋಡ್ರೆ ಮೀರಾಕತ್ತಿತ್ತು. ಕೈ ಕೊಟ್ಕೊಂಡು ಕುಂಡ್ರಾಕು ಬರೋದಿಲ್ಲ, ಇದನ್ನೆಲ್ಲ ಬಿಟ್ಟು ಬೇರೆ ಏನೂ ಮಾರ್ಗ ಇಲ್ಲ. ನಾವೆಲ್ಲ ಏನು ಮಾಡೋಣಂದ್ರೆ ಈ ನಮ್ಮ ಕಾಕ ಹಿರಿಯ ಹೇಳಿದಂಗೆ ಆ ಸಿದ್ಧಾರೂಢರನ್ನ ತಂದ ಕುಂಡ್ರಿಸಿ ತೇರಿನೊಳಗೆ ರಥೋತ್ಸವ ಮಾಡಿಬಿಡೋನು ಅಂತ ಹೇಳಿಕಾರ ನಿರ್ಣಯ ಮಾಡಿದರು. ಆವಾಗ ಎಲ್ಲ ಹಿರಿಯರು ಕೂಡಿ ಸಿದ್ಧಾರೂಢರು ಇರುವಂತಹ ಆ ಡುಮಗೇರಿ ಕೆರೆ ಚಿದ್ಘನಾನಂದ ಸ್ವಾಮಿ ಸಮಾಧಿ ಮಂದಿರದ ಹಂತಕ್ಕೆ ಬಂದರು. ಸಿದ್ಧಾರೂಢರು ಅಲ್ಲೇ ಧ್ಯಾನಸ್ಥರಾಗಿ ಕುಂತಿದ್ದರು. ಅವರಿಗೆಲ್ಲರೂ ಸಾಷ್ಟಾಂಗ ನಮಸ್ಕಾರ ಮಾಡಿ ಕೈ ಮುಗಿದು ನಿಂತರು. ಆವಾಗ ಯಾಕಪ್ಪ, ಏನು ವಿಚಾರ, ಯಾಕೆ ಬಂದ್ರಿ ಅಂಥೇಳಿ ಸಿದ್ಧಾರೂಢರು ಕೇಳಿದರು. ಆವಾಗ ಯಪ್ಪ, ಗೌರಿ ರಥೋತ್ಸವವನ್ನು ಮಾಡಬೇಕಂತ ಸಂಕಲ್ಪ ಮಾಡಿದ್ವಿ ಅಂತ ಹೇಳಿ ಆದಂಥ ಘಟನೆಯೆಲ್ಲ ಸಿದ್ಧಾರೂಢರ ಮುಂದೆ ನಿವೇದನೆ ಮಾಡಿದರು. ನೀವು ಬಂದ ರಥದೊಳಗೆ ಕುಳಿತು ನಮ್ಮ ರಥೋತ್ಸವವನ್ನು ಸಾಂಗಗೊಳಿಸಬೇಕು ಅಂತ ಪ್ರಾರ್ಥನೆ ಮಾಡಿದರು. ಆವಾಗ ಸಿದ್ಧಾರೂಢರಿಗೆ ಸಂತೋಷ ಆಗಲಿಲ್ಲ ರೀ, ಸಂಭ್ರಮ ಪಡಲಿಲ್ಲ, ಅವರೇನು ಕುಣಿದಾಡಲಿಲ್ಲ. ತಲೆ ಮೇಲೆ ಮಚ್ಚಿಟ್ಟಾಗ ಹೆಂಗಿದ್ರು, ತಲೆ ಮೇಲೆ ಬೆಂಕಿ ಇಟ್ಟಾಗ ಹೆಂಗೆ ನಿಶ್ಚಲವಾಗಿ ನಿರ್ಲಿಪ್ತರಾಗಿದ್ದರು, ಈಗೂ ಅದೇ ಸ್ಥಿತಿ ಒಳಗನ ಸಿದ್ಧಾರೂಢರು ಇದ್ದರು. ನಿಮ್ಮ ಇಚ್ಛೆ ಇದ್ದಂಗಪ್ಪ ಅಂತ ಅಷ್ಟ ಅಂದರು.
ಇಚ್ಛಿಸದೆ ಬಂದುದಕ್ಕೆ ಅವರು ಯಾವಾಗಲೂ ತಲೆಬಾಗುತ್ತಿದ್ದರು. ಸರಿ, ಅವರು ಒಪ್ಪಿದರು. ಕರೆಯ ಬಂದ ಜನರಿಗೆಲ್ಲ ಸಂತೋಷವಾಯಿತು. ಭೀಮಪ್ಪ ಲಕ್ಷ್ಮವ್ವಗ ಈ ಸುದ್ದಿ ಗೊತ್ತಾತು. ಭೀಮಪ್ಪಗ ಹಿಡಿಸಲಾರದಂಥ ಸಂತೋಷ ಆಯಿತು. ಸಿದ್ಧರು ತಾಯಿಯ ಬಳಿಗೆ ಬಂದರು ನೋಡ್ರಿ. ಅಲ್ಲಿಂದ ಮತ್ತೆ ಎಲ್ಲಿ ಬಂದ್ರಪ್ಪ ಅಂದ್ರೆ ಸಿದ್ಧಾರೂಢರು ಚಿದ್ಘನಾನಂದ ಸ್ವಾಮಿ ಸಮಾಧಿ ಮಂದಿರದಿಂದ ನೇರವಾಗಿ ಉಜ್ಜನ್ನವರ ಮನೆಗೆ ಬಂದರು. ಲಕ್ಷ್ಮವ್ವನ ಪಾದಕ್ಕೆ ನಮಸ್ಕಾರ ಮಾಡಿ, ಅವ್ವ, ಈ ದೇಹವನ್ನು ಈ ಜನರು ರಥದಲ್ಲಿ ಕುಳ್ಳಿರಿಸಿ ಮೆರೆಸ್ತಾರಂತ, ನೀವು ಹ್ಞೂ ಅಂದ್ರೆ ಹೋಗ್ತೀನಿ ಅಂದ್ರೆ ನೋಡ್ರಿ. ಇದರ ಅರ್ಥ ಏನಪ್ಪ ಅಂದ್ರೆ, ಯಾವುದೇ ಒಂದು ಕಾರ್ಯವನ್ನು ಮಾಡಬೇಕಾಗಿದ್ದರೂ ಸಹಿತ ನಮ್ಮ ತಂದೆ ತಾಯಿಗಳಿಗೆ ಅದನ್ನು ಹೇಳಿ ಮಾಡೋದು ಒಳ್ಳೆಯದು. ತಂದೆ ತಾಯಿಗಳ ಒಪ್ಪಿಗೆ ತಗೊಂಡು ಆ ಯಾವುದೇ ಕಾರ್ಯವನ್ನು ಮಾಡಿದ್ರೆ ಶುಭ ಅಂತ ಹೇಳೋದನ್ನು ಈ ಒಂದು ಉದ್ದೇಶ ಇರಬಹುದು ಸಿದ್ಧಾರೂಢರದ ಅನಿಸ್ಥಿತಿ. ಜಗತ್ತು ಕಾಯುವ ದೇವರನಾಗಿದ್ರೂ ಸಹಿತ ಸಾಮಾನ್ಯ ಮನುಷ್ಯನಂಗ ಬಂದು ತಾಯಿಯಾದಂಥ ಲಕ್ಷ್ಮವ್ವನ ಕಡೆಗೆ ಅನುಮತಿಯನ್ನು ಕೇಳಾಕತ್ತಾನ ಅಂದ್ರೆ ಗುರು ಹಿರಿಯರಿಗೆ ಯಾವ ರೀತಿ ಗೌರವವನ್ನು ನಾವು ಕೊಡಬೇಕು ಅನ್ನೋದನ್ನು ನಮಗೆ ಕಲಿಸಿಕೊಡೋದನ್ನು ಸಿದ್ಧಾರೂಢರ ಮೂಲ ಉದ್ದೇಶ ಐತಿ. ಆವಾಗ ಲಕ್ಷ್ಮವ್ವ ಹೇಳ್ತಾಳೆ, ಹೋಗಿ ಬಾ ನನ್ನ ಬಾಳ, ನಿನ್ನಿಂದ ನಮ್ಮ ಮನೆ ಬೆಳಗಿತು, ಇನ್ನು ಲೋಕವೆಲ್ಲ ಬೆಳಗಲಿ. ಲೋಕ ಬೆಳಗಾಕ ಬಂದ ಸೂರ್ಯಾನಿ, ನಿನ್ನ ನನ್ನ ಶೆರಗಿನಾಗ ಮುಚ್ಚಿಟ್ಕೊಂಡು ಇರ್ತೇನಂದ್ರೆ ನೀ ನಿಂತೀಯ, ಹೋಗಿ ಬಾರಪ್ಪ ಹೋಗಿ ಬಾ ಅಂತಂದ್ಲು ನೋಡ್ರಿ. ನಿನ್ನಿಂದ ನಮ್ಮ ಮನೆತನ ಉದ್ಧಾರ ಆಗೈತಿ, ಇನ್ನು ಜಗತ್ತನ ನಿನ್ನಿಂದ ಉದ್ಧಾರ ಆಗಬೇಕಾಗೈತಿ. ಲೋಕವನ್ನು ಬೆಳಗಾಕ ಬಂದಂಥ ಸೂರ್ಯನಿ, ನಿನ್ನನ್ನು ನನ್ನ ಶೆರಗಿನೊಳಗೆ ಮುಚ್ಚಿಟ್ಕೋತೇನಂದ್ರೆ ಸಾಧ್ಯ ಐತೇನಪ್ಪ, ಹೋಗಿ ಬಾ ಅಂತ ಹೇಳ್ಕ್ಯಾರ. ಲಕ್ಷ್ಮವ್ವ ಎದೆ ತುಂಬಿ ಬಾಯಿ ತುಂಬಿ ಹರಿಸಿ ಬೀಳ್ಕೊಟ್ಲು. ಸರಸರ ಎಲ್ಲ ಕೆಲಸ ಮುಗಿಸಿ ತಾನೂ ತೇರು ಎಳೆಯೋ ಕಡೆ ಓಡಿ ಹೋದ್ಲಂತ ನೋಡ್ರಿ. ನೋಡಬೇಕು ಸಿದ್ಧಾರೂಢರನ್ನ ತೇರಿನೊಳಗೆ ಕುಂತು ಎಳೆಯೋದನ್ನಂಥೇಳಿ. ಸಿದ್ಧರನ್ನು ಅಮೂಲ್ಯವಾದಂಥ ವಸ್ತ್ರಾಭರಣಗಳಿಂದ ಅಲಂಕರಿಸಿದರು. ತೇರಿಗೆ ಮರೆಯಾಗಿ ಪರದೆ ಹಿಡಿದು ಸಿದ್ಧರನ್ನು ಕೂಡಿಸಿದರು. ಒಂದು ಬಣದವರು ದೇವರನ್ನು ಒಯ್ದದ್ದು, ಮತ್ತೊಂದು ಬಣದವರು ಅದೇ ತೇರಿನಲ್ಲಿ ಸಿದ್ಧರನ್ನು ಕುಳ್ಳಿರಿಸಿ ಎಳೆಯುವ ಸುದ್ದಿ ಬಿಸಿ ಬಿಸಿಯಾಗಿ ಊರೆಲ್ಲ ವ್ಯಾಪಿಸಿತು. ಜನರು ಕೆಲಸ ಬಿಟ್ಟು ಕೌತುಕದಿಂದಲೇ ಧಾವಿಸಿ ಬಂದರು. ಭಕ್ತರು, ನಿಂದಕರು, ವಂದಕರು ಎಲ್ಲರೂ ಬಂದರು. ಅಸಂಖ್ಯ ಜನ ಸಮೂಹವನ್ನು ನೋಡಿ ಈ ಬಣದವರಿಗೆ ಉತ್ಸಾಹ ನೂರ್ಮಡಿಯಾಯಿತು ಅಂತ ಹೇಳ್ತಾರೆ. ಜಗಳಾಗಿದ್ದೂ ಸುದ್ದಿಯಾಗಿತ್ತ, ಸಿದ್ಧಾರೂಢರನ್ನ ತೇರನ್ಯಾಗ ಕುಂಡ್ರಸ್ತಾರ ಅನ್ನೋದನ್ನು ಸುದ್ದಿ ಆತು. ಎಲ್ಲ ಹುಬ್ಬಳ್ಳಿಯ ಜನ, ಸುತ್ತಮುತ್ತಲಿನ ಹಳ್ಳಿ ಜನ ಎಲ್ಲರೂ ಬಂದರು. ಜನರಾಶಿ ತುಂಬಿತ್ತು. ಸಿದ್ಧಾರೂಢರನ್ನ ರಥದೊಳಗೆ ಕುಂಡ್ರಿಸಿ ಒಂದು ಪರದೆ ಎಳೆದು ಅವರಿಗೆ ಅಲಂಕಾರವನ್ನು ಮಾಡಿದರು. ವಸ್ತ್ರಾಭರಣಗಳನ್ನು ಹಾಕಿ ಪಡದೆ ತೆಗೆದ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ ಅಂತ ಹೇಳ್ಕಾರ ಘೋಷ ಜಯಘೋಷ ಮೊಳಗಿತು. ತೇರನೇರಿದ ಸೂರ್ಯನಂತೆ ದೇದೀಪ್ಯಮಾನವಾಗಿ ಬೆಳಗುವ ಸಿದ್ಧರ ಮೂರ್ತಿ ಎಲ್ಲರನ್ನೂ ಆಕರ್ಷಿಸಿತು. ಆ ಬ್ರಹ್ಮ ತೇಜಸ್ಸಿಗೆ, ಆ ದೈವಿ ಕಳೆಗೆ ಬೆರಗಾದ ನಿಂದಕರು ಕುಹಕಿಗಳು ನಾಚಿ ಮರೆಯಾಗಿ ನಿಂತರು. ವಂದಕರು ಭಕ್ತಿ ಭಾವ ಉಕ್ಕಿ ಉಕ್ಕಿ ಮೈಮರೆತು ನಿಂತರು ಅಂತ ಹೇಳ್ತಾರೆ. ಆ ರಥದೊಳಗೆ ಕುಂಡ್ರಿಸಿದಾಗ ಸಿದ್ಧಾರೂಢರ ಮುಖ ಕಳೆ ಹೆಂಗಾಗಿತ್ತಪ್ಪ ಅಂತಂದ್ರೆ, ಪ್ರತ್ಯಕ್ಷ ಶಿವ, ಪ್ರತ್ಯಕ್ಷ ಗೌರಿನ ಜೀವಂತವಾಗಿ ಸಿದ್ಧಾರೂಢ ರೂಪದಿಂದ ರಥದೊಳಗೆ ಕುಂತಾಳೇನೋಪ ಅನ್ನುವಂಥ ಭಾವ ಎಲ್ಲರಿಗೂ ಮೂಡಿತ್ತು. ಯಾರವರನ್ನು ನಿಂದಾ ಮಾಡಿದ್ರು, ಯಾರವರನ್ನು ಛಳನ ಮಾಡಿದರು, ಯಾರವರಿಗೆ ದುಃಖವನ್ನು ಕೊಟ್ಟಿದ್ರು, ಅವರು ಸಹಿತ ಆ ದಿವ್ಯ ರೂಪವನ್ನು ನೋಡಿ ಆ ಕ್ಷಣ ತಮ್ಮ ಮೈ ಮರ್ತಿದ್ರು ಅಂತ ಹೇಳ್ತಾರೆ. ಬಹಳ ವಿಶೇಷವಾಗಿ ಇಲ್ಲಿ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ, ನೋಡಿ ಕೆಲರನಂ, ಮಾತನಾಡಿ ಕೆಲರನಂ, ಮುಟ್ಟಿ ಕೆಲರನಂ ಉದ್ಧರಿಸುವ ನಮ್ಮ ಗುರುನಾಥ ಅನ್ನೋರ ಹಂಗೆ ಕೇವಲ ಅವರ ದರ್ಶನದಿಂದ, ಕೇವಲ ಅವರ ಮಾತಿನ ಒಂದು ಶ್ರವಣದಿಂದ, ಕೇವಲ ಅವರ ಸ್ಪರ್ಶ ಮಾತ್ರದಿಂದ ಜಗತ್ತನ್ನು ಉದ್ಧಾರ ಮಾಡುವಂಥ ಶಕ್ತಿ ಅವರಲ್ಲಿತ್ತು. ಹಂಗೆ ನಿಂದಕರು, ಕುಹಕಿಗಳು ಅವರೂ ಸಹಿತ ಆ ಕ್ಷಣ ಮೈ ಮರೆತು ಆ ಒಂದು ಅಪರೂಪದ ದೃಶ್ಯವನ್ನು ನೋಡಿ ಆನಂದಪಟ್ಟಿದ್ದರು ಅಂತ ಹೇಳ್ಕಾರ ಹೇಳ್ತಾರೆ. ಅಪರೂಪದ ಉತ್ಸವದಲ್ಲಿ ಎಲ್ಲರೂ ಒಂದಾದರು. ತೇರು ಎಳೆಯಲು ಮುಂದಾದರು. ಸಿದ್ಧರನ್ನು ರಥದಲ್ಲಿ ಕುಳ್ಳಿಸಿ ರಥೋತ್ಸವ ಪೂರೈಸಿದರು. ಎಲ್ಲರ ಮೇಲೆ ಯಾವುದೋ ಒಂದು ಮೋಡಿ ಹಾಕಿದಂತಾಗಿ ಎಲ್ಲರ ತಲೆಗಳು ತಾವಾಗಿಯೇ ಬಾಗಿದವು, ಕೈ ಮುಗಿದವು ಅಂತ ಹೇಳ್ತಾರೆ. ಯಾರು ಜಗಳವಾಡಿ ದೇವಿಯ ಮೂರ್ತಿಯನ್ನು ತಗೊಂಡು ಹೋಗಿದ್ರು ಅವರೂ ಸಹಿತ ಬಂದು ಅವ್ರ ಜೋಡಿ ಕೂಡಿದ್ರಂತ ನೋಡ್ರಿ. ತಮ್ಮ ತಮ್ಮೊಳಗಿದ್ದಂಥ ವೈರ ಭಾವವನ್ನು ಮರೆತು ಎಲ್ಲರೂ ಸಹಿತ ಸಿದ್ಧಾರೂಢ ಮಹಾರಾಜ್ ಕಿ ಜೈ ಅಂತ ಹೇಳ್ಕಾರ ರಥವನ್ನು ಎಳಿಲಿಕ್ಕೆ ಆರಂಭ ಮಾಡಿದರು. ದೂರದಲ್ಲಿ ನಿಂತ ರಥೋತ್ಸವವನ್ನು ನೋಡುತ್ತಿದ್ದಂಥ ಲಕ್ಷ್ಮವ್ವ ಕಣ್ಣೀರು ಸುರಿಸ್ತಿದ್ದಳ್ರಿ. ಆಹಾ ಹಾ, ನನ್ನ ಕಂದ, ನನ್ನ ಬಂಗಾರದ ಗುಬ್ಬಿ, ನನ್ನ ಬೆನ್ನಿ ಉಂಡಿ ಇವತ್ತು ರಥದೊಳಗೆ ಕುಂತಿತು. ಅದೆಂಥ ಪುಣ್ಯ ಮಾಡಿರಬಹುದು ನನ್ನ ಮಗ, ರಥದೊಳಗೆ ಕುಂತವ್ರಂಥ ಉತ್ಸವ ನೋಡುವಂಥ ನಾನಾ ಧನ್ಯಳು. ಜನ ಎಲ್ಲ ನನ್ನ ಕೂಸಿನ ಕಣ್ಣಾಗ ಹಾಕ್ಕೊಂಡಂಗೆ ನೋಡಾಕತ್ತಾರ. ನಮ್ಮಪ್ಪಗೆ ಎಷ್ಟು ದೃಷ್ಟಿಯಾಗಿತ್ತು ಏನೋ, ಮನೆಗೆ ಬಂದ ಕೂಡಲೇ ಮೊದಲು ನಮ್ಮ ಅಪ್ಪನ ದೃಷ್ಟಿ ತೆಗಿಬೇಕು ನಾ ಅಂತ ಹೇಳ್ಕಾರ ಲಕ್ಷ್ಮವ್ವ ಕಣ್ಣೀರು ಸುರಿಸಾಕತ್ತಾಳ, ಆನಂದ ಬಾಷ್ಪಗಳನ್ನು ಸುರಿಸಾಕತ್ತಾಳ.
ಅವಳನ್ನು ಯಾರು ಬೈದಿದ್ರು, ಯಾರು ಅವಳನ್ನು ಹಂಗಿಸಿದ್ರು, ಅವರೆಲ್ಲರೂ ಆಕಿ ಹಂತಕ್ಕೆ ಬಂದು ನಿಲ್ಲಾಕತ್ರಂತ. ಲಕ್ಷ್ಮವ್ವ, ನೀ ಎಂಥ ಪುಣ್ಯ ಮಾಡಿರ್ಬೇಕಯ್ಯವ್ವ, ನಿನ್ನ ಮಗ ಸಾಮಾನ್ಯನಲ್ಲ, ಇವತ್ತು ತೇರಿನೊಳಗೆ ಕುಂತ ಮೆರೆದ, ಇವ ಸಾಕ್ಷಾತ್ ಪರಮೇಶ್ವರ. ಅಂಥ ಪರಮೇಶ್ವರನ ನಿನ್ನ ಮಗ ಆಗಿದಾನ ಅಂದ ಮೇಲೆ ನಿನ್ನನ್ನು ನಿಂದಾ ಮಾಡಿ ನಿನಗೆ ಚುಚ್ಚು ಮಾತುಗಳನ್ನಾಡಿ ನಾವು ಭಾಳ ತಪ್ಪು ಮಾಡಿದ್ವು ಅಂತ ಹೇಳಿಕಾರ ಆಕೆಯನ್ನು ಬೈದಂಥ ಎಲ್ಲ ಗೃಹಿಣಿಯರು ಸಹಿತ ಲಕ್ಷ್ಮವ್ವನ ಕಡೆ ಕ್ಷಮಾ ಬೇಡಿದ್ರು ಅಂತ ಹೇಳ್ತಾರೆ. ರಥೋತ್ಸವ ಮುಗೀತು. ಸಿದ್ಧಾರೂಢಪ್ಪಗಳು ರಥದಿಂದ ಮತ್ತೆ ಕೆಳಗಿಳಿದ್ರು, ಮತ್ತೆ ತಮ್ಮ ಮೊದಲಿನ ಸ್ಥಿತಿಗೆ ಬಂದುಬಿಟ್ರು. ತಮಗೆ ಹಾಕಿದಂಥ ಆಭರಣಗಳನ್ನು, ತಮಗೆ ಹೊದಿಸಿದಂಥ ರೇಷ್ಮೆಯ ವಸ್ತ್ರಗಳನ್ನೆಲ್ಲವನ್ನು ತೆಗೆದು ಕೇವಲ ಒಂದು ಕೌಪಿನ ಮ್ಯಾಲ ಒಂದು ರುದ್ರಾಕ್ಷಿ ದಡಿಯ ಒಂದು ದೋತ್ರವನ್ನು ಹೊತ್ಕೊಂಡು ನೇರವಾಗಿ ಉಜ್ಜನ್ನವರ ಮನೆಗೆ ಹೊಂಟರು. ಸಿದ್ಧಾರೂಢರ ಒಂದು ಈ ಪ್ರಸಂಗ ಎಂಥದ್ದಿರಬಹುದಂತ. ಬೆಂಕಿ ತಲೆ ಮೇಲಿಟ್ರೂ ಅದ ಸ್ಥಿತಿ ಇದ್ದರು, ತೇರಿನೊಳಗೆ ಕುಂಡ್ರಸಿ ಎಳೆದ್ರೂ ಅದ ಸ್ಥಿತಿ ಐತಿ, ಬೈದಾಗನೂ ಅದ ಆನಂದ, ಹೊಗಳಿದಾಗನೂ ಅದ ಆನಂದ. ಗೊತ್ತು ಮಾಡ್ಕೊಂಡ್ಬಿಟ್ಟಾರ ಅವ್ರ ಜಗತ್ತು ಇಷ್ಟ ಐತಿ, ಇದು ಹೊಗಳಿದ್ರೂ ಇಷ್ಟ, ಇದು ತೆಗಳಿದ್ರೂ ಇಷ್ಟ ಅಂಥೇಳಿ ಮತ್ತೆ ನೇರವಾಗಿ ಲಕ್ಷ್ಮವ್ವನ ಮನೆಗೆ ಹೋಗ್ತಾರೆ. ಲಕ್ಷ್ಮವ್ವ ಎಲ್ಲ ಹೆಣ್ಮಕ್ಳನ್ನ ಕರ್ಕೊಂಡು ಆರತಿ ಹಿಡ್ಕೊಂಡು ಕುಂಕುಮದ ನೀರನ್ನು ಓಕಳಿ ಮಾಡ್ಬೇಕಂತ ಹೇಳ್ಕಾರ, ಸಿದ್ಧಾರೂಢಯಪ್ಪ ನಿಂದ್ರ ನನ್ನಪ್ಪ, ಇವತ್ತು ಒಂದು ದಿವಸ ನೀ ನನ್ನ ಮಗ ಅಲ್ಲ ನನ್ನ ತಂದೆ ಅಂದ್ಲಂತ ನೋಡ್ರಿ. ಸಾಷ್ಟಾಂಗ ನಮಸ್ಕಾರ ಮಾಡಿದ್ಲು ಉಜ್ಜನ್ನವ್ರ ಲಕ್ಷ್ಮಮ್ಮ. ಪರಮಾತ್ಮ ನಿನ್ನ ಪಡೆದಂಥಕ್ಕೆ ನಾ ಎಷ್ಟು ಪುಣ್ಯ ಅಂತ ಹೇಳ್ಕಾರ ಸಿದ್ಧಾರೂಢರಿಗೆ ಓಕಳಿ ನೀವು ಆಳಿಸಿ ಚೆಲ್ಲಿದ್ಲು, ಚಿಟ್ಕಿ ಮುಡಿದ್ಲು. ಅಡುಗೆ ಮನೆಯಾಗ ಕರ್ಕೊಂಡು ಹೋಗಿ ಅಲ್ಲೇ ಕುಂಡ್ರಿಸಿ ಸಿದ್ಧಾರೂಢನ ಒಂದು ಮನೆ ಮೇಲೆ ಒಂದು ಪಾವು ಕಿಲೋದಷ್ಟು ಮೆಣಸಿನಕಾಯಿ ತೊಗೊಂಡು ಬಂದಾಳ, ಮೆಣಸು ತೊಗೊಂಬಂದಾಳ, ಸಾಸ್ಮಿ ತೊಗೊಂಬಂದಾಳ, ಉಪ್ಪು ತೊಗೊಂಡು ಬಂದ ಅದನ್ನೆಲ್ಲ ಸಿದ್ಧಾರೂಢರ ಮೇಲೆ ನಿವಾಳಿಸಿ ಕಾಗಿ ಕಣ್ಣು ಗೂಗಿ ಕಣ್ಣು ಏನಿದ್ರೂ ಸಹಿತ ನಮ್ಮಪ್ಪಗೆ ದೃಷ್ಟಿ ಹತ್ತೋದು ಬ್ಯಾಡ ಅಂತ ಹೇಳ್ಕಾರ ಅದನ್ನು ನಿವಾಳಿಸಿ ಒಗದು ಹಿತ್ತಲದಾಗ ಓದ ಬೆಂಕಿ ಮಾಡಿದ್ಲೆ, ಅದರೊಳಗೆ ಸುಟ್ಟ ಅದರೊಳಗಿಂದ ಒಂದಿಷ್ಟ ಅಂಗಾರವನ್ನು ತೊಗೊಂಡು ಬಂದ ಸಿದ್ಧಾರೂಢರ ಹಣಿಗೆ ಹಚ್ಚಿ, ಯಪ್ಪ ನಿನ್ನ ಪಡೆದಂಥ ನಾ ಧನ್ಯಳು ಧನ್ಯಳು ಅಂಥೇಳಿ ಕಣ್ಣೀರು ಸುರಿಸಿದ್ರು ನೋಡ್ರಿ. ಈ ಸುದ್ದಿ ಎಲ್ಲ ಕಡೆ ಹಬ್ಬಿತು. ಅದನ್ನು ಕೇಳಿದಂಥ ಸುತ್ತಮುತ್ತಲಿನ ಜನ ಎಲ್ಲರೂ ಸಿದ್ಧಾರೂಢರನ್ನು ನೋಡ್ಬೇಕಂಥೇಳಿ ತಂಡೋಪತಂಡವಾಗಿ ಬರಾಕತ್ರು. ಚಿದ್ಘನಾನಂದ ಸ್ವಾಮಿ ಸಮಾಧಿ ಮಂದಿರದ ಮುಂದೆ ಜಾತ್ರನ ಕೂಡ ಕತ್ತಿದಿನ. ಉಜ್ಜನ್ನವರ ಮನೆಯೊಳಗೆ ಸಹಿತ ಜಗ ಸಾಲದಂಥ ಪರಿಸ್ಥಿತಿ ಬಂತು. ಆವಾಗ ಇನ್ನು ಹೆಂಗಾದರೂ ಮಾಡಿ ಈ ಒಂದು ಸ್ಥಳದೊಳಗೆ ನಾವು ಮಠವನ್ನು ಕಟ್ಟಬೇಕಂತ ಹೇಳಿಕಾರ ಊರಿನೊಳಗಿದ್ದಂಥ ಕಾರಡಿಗಿ ಮಲ್ಲಪ್ಪ, ಶಿರಗುಪ್ಪಿ ಹೊಂಬಣ್ಣ ಅನ್ನುವಂಥ ಶ್ರೀಮಂತ ಪುಣ್ಯಾತ್ಮರೆಲ್ಲರೂ ಸೇರಿ ಏನು ಮಾಡಿದ್ರಂದ್ರೆ ಧರ್ಮಶಾಲೆಯನ್ನು ಕಟ್ಟಿದರು. ನೀರಿಗಾಗಿ ಅಲ್ಲೇ ಒಂದು ಬಾವಿಯನ್ನು ತೆಗೆಸಿದರು. ಹಿಂಗೆ ಸಿದ್ಧಾರೂಢಪ್ಪನ ಕೀರ್ತಿ ಆರಂಭ ಆತು. ಎಲ್ಲಿಂದ ಆರಂಭ ಆತಪ್ಪ ಅಂತಂದ್ರೆ ಗೌರಿ ಹುಣ್ಣಿಮೆಯ ದಿವಸ ಗೌರಿಯ ರಥದೊಳಗೆ ಸಿದ್ಧಾರೂಢರು ಕುಂತಾಗಿನಿಂದ ಸಿದ್ಧಾರೂಢರ ಕೀರ್ತಿ ಪಸರಿಸಕ್ಕೆ ಆರಂಭ ಮಾಡಿತು. ಮುಂದೆ ಯಾವ ಯಾವ ಸುಂದರ ಘಟನೆಗಳು ನಡೆದವು ಅಂತ ಹೇಳ್ಕಾರ ಮುಂದಿನ ಭಾಗದೊಳಗೆ ನೋಡಿ ನಾವು ಧನ್ಯರಾಗೋಣ.